ಮಲ್ಟಿಪರ್ಪಸ್ ಇರುವ ಈ Bestie Milking Machine ನ ಬರೀ 8,000 ರೂಪಾಯಿ ಕೊಟ್ಟು ತಗೊಂಡೋಗಿ. 6.5 HP engine ಅನ್ನ ಬರೀ 500 ರೂಪಾಯಿಗೆ ತಗೊಂಡೋಗಿ. 5 ವರ್ಷ ಫ್ರೀ ಸರ್ವಿಸ್ ವಾರಂಟಿ ಕೊಡ್ತಾ ಇದ್ದೀವಿ. ಭಾರತದಲ್ಲೇ ಮೊಟ್ಟ ಮೊದಲಾಗಿ ವಾಟರ್ ಪ್ರೂಫ್ ಪಲ್ಸೇಟರ್ ಅನ್ನ ನಾವು ಕೊಡ್ತಾ ಇದ್ದೀವಿ. 6,500 ರೂಪಾಯಿ ಬೆಲೆ ಬಾಳುವ ಸ್ಪೇರ್ಸ್ ಫ್ರೀ ಫ್ರೀ ಫ್ರೀ. ಲಾರಿನೇ ಹತ್ತಿದ್ರು ನಮ್ಮ ಕ್ಲಾಸೆಟ್ ಅನ್ನ ಏನೂ ಮಾಡೋಕ್ಕಾಗಲ್ಲ. 10-15 ಹಸುಗಳನ್ನ ಇಟ್ಟುಕೊಂಡು ಹಾಲು ಕರೆಯಲು ಜನ ಹುಡುಕ್ತಿದ್ರಾ ಅಥವಾ milking machine ಹೇಗೆ ತಗೋಬೇಕಂತ ಯೋಚನೆ ಮಾಡ್ತಿದ್ರಾ? ಈ ವಿಡಿಯೋ ಮಾರ್ಕೆಟಿಂಗ್ಗೋಸ್ಕರ ಅಲ್ಲ, ಇನ್ಫಾರ್ಮೇಶನ್ಗೋಸ್ಕರ. milking machine ಹೇಗೆ ತಗೋಬೇಕಂತ ಈ ವಿಡಿಯೋ ನೋಡಿ ತಿಳ್ಕೊಳ್ಳಿ. 3ರಿಂದ 5 ಹಸುಗಳನ್ನ ಇಟ್ಟಿರೋರಿಗೆ ನ್ಯಾನೋ ಯೂಸ್ ಆಗುತ್ತೆ. ಆದ್ರೆ ಹಸುವನ್ನ ನ್ಯಾನೋ ಹತ್ರ ತಗೊಂಡ್ ಬರ್ಬೇಕು. 5ರಿಂದ 10 ಹಸುಗಳನ್ನ ಇಟ್ಟಿದ್ರೆ ಟ್ರಾಲಿ ಇಟ್ಟಿರ್ಬೋದು. ಯಾಕೆಂದ್ರೆ ಟ್ರಾಲಿನ ದೂಡ್ಕೊಂಡು ಹೋಗಿ ಹಸು ಹತ್ರನೇ ತಗೊಂಡೋಗಿ ಹಾಲನ್ನ ಕರಿಬೋದು. 10ರಿಂದ 15 ಹಸುಗಳನ್ನ ಇಟ್ಟಿದ್ರೆ ಫಿಕ್ಸ್ಡ್ ಆಗಿ ಇಟ್ಕೊಂಡು ಪೈಪ್ ಲೈನ್ ಮುಖಾಂತರ ಹಾಲನ್ನ ಕರಿಬೋದು. ಇದನ್ನ ಕರೆಂಟ್ ಅಲ್ಲಿ ಯೂಸ್ ಮಾಡ್ಬೋದು. ಕರೆಂಟ್ ಇಲ್ಲದ್ರೆ UPS ಕೂಡ ಇದರಲ್ಲಿ ಹಾಕೊಂಡು ಯೂಸ್ ಮಾಡ್ಬೋದು. ಅದು ಇಲ್ಲದ್ರೆ 6.5 HP engine ಅಲ್ಲಿ ಇದನ್ನ ಯೂಸ್ ಮಾಡ್ಕೋಬಹುದು. ಪರ್ಫಾರ್ಮೆನ್ಸ್ ಬಗ್ಗೆ ನೋಡಿ ಆಯ್ತು, ಕ್ವಾಲಿಟಿ ತುಂಬಾ ಮುಖ್ಯ ಅಲ್ವಾ? ಕ್ವಾಲಿಟಿ ಬಗ್ಗೆ ನೋಡೋಣ ಬನ್ನಿ.
ಲಾರಿನೇ ಬಂದು ಇದರ ಮೇಲೆ ಹತ್ತಿದ್ರೂ ಏನೂ ಆಗಲ್ಲ ನೋಡಿ.
milking machine ಅಂದ್ರೇನೆ ಪಲ್ಸೆಟರ್ ಮಾಡಲ್ ಆಗಿ ತಗೋಬೇಕು. ಅದರಲ್ಲೂ ವಾಟರ್ ಪ್ರೂಫ್ ಪಲ್ಸೆಟರ್ ಇದೆ ಅಂತ ನೋಡಿ ಚೆಕ್ ಮಾಡಿ ತಗೊಳ್ಳಿ. ಅದಿಲ್ಲದೆ ಫ್ರೀಯಾಗಿ ಕೊಟ್ಟರು ತಗೊಳ್ಬೇಡಿ. milking machine ಹೃದಯನೇ ಈ ಪಲ್ಸೆಟರ್. ನಮ್ಮ ಪಲ್ಸೆಟರ್ನ ವಾಟರ್ ಪ್ರೂಫ್ ಮೋಲ್ಡಿಂಗ್ ಅಲ್ಲಿ ಕೊಡ್ತಾ ಇದೀವಿ. ಬೇರೆಯವರೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಕೊಡ್ತಾ ಇದ್ದಾರೆ, ನಾವು SS plate ಅಲ್ಲಿ ಕೊಡ್ತಾ ಇದ್ದೀವಿ. ತುಂಬಾ ಮುಖ್ಯವಾಗಿ ಈ ಕ್ಯಾನ್ ಅನ್ನ ಗವರ್ಮೆಂಟ್ ಅಪ್ರೂವಲ್ ಮಾಡಿದ 304 SS ಅಲ್ಲಿ ನಾವು ಕೊಡ್ತಾ ಇದ್ದೀವಿ. NRV valve ಕೊಟ್ಟಿರೋಸ್ಕರ ಹಾಲು ಫುಲ್ ಆಗುವಾಗ ಆಟೋಮೆಟಿಕ್ ಆಗಿ ಇದು ನಿಲ್ಲುತ್ತೆ. ಬೇರೆ ಕಂಪನಿಯವರು ವ್ಯಾಕ್ಯೂಮ್ ಟ್ಯಾಂಕರ್ ಅನ್ನ MS ಅಲ್ಲಿ ಕೊಡ್ತಿದ್ದಾರೆ, ಆದ್ರೆ ನಾವು SS ಅಲ್ಲಿ ಕೊಡ್ತಾ ಇದ್ದೀವಿ. ಅದರಿಂದ ತುಕ್ಕು ಹಿಡಿಯೋದು ತಡೆಯಬಹುದು. ಇವಾಗ ಮೋಟರ್ ಬಗ್ಗೆ ನೋಡೋಣ. ಬೇರೆ ಕಂಪನಿಯವರೆಲ್ಲ ಮೋಟರ್ ಅಲ್ಲಿ ಅಲ್ಯೂಮಿನಿಯಂ ವೈಂಡಿಂಗ್ ಕೊಡ್ತಾರೆ, ಆದ್ರೆ ನಾವು ಕಾಪರ್ ವೈಂಡಿಂಗ್ ಅಲ್ಲಿ ಕೊಡ್ತಾ ಇದ್ದೀವಿ. ಈ ಮೋಟರ್ ಅಲ್ಲಿ ಬೇರೆ ಕಂಪನಿ ಎಲ್ಲ ಹೈಲಮ್ ಶೀಟ್ ಯೂಸ್ ಮಾಡ್ತಿದ್ದಾರೆ, ನಮ್ಮ ಕಂಪನಿಯಲ್ಲಿ ನೈಲಾನ್ ಶೀಟ್ ಯೂಸ್ ಮಾಡ್ತಿದ್ವಿ. ಇದರಿಂದ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ಬಾಳಿಕೆನೂ ಚೆನ್ನಾಗಿರುತ್ತೆ. ಬೇರೆ ಕಂಪನಿಯಲ್ಲಿ ಒಂದು HP machine ತಗೊಂಡ್ರೆ ಮೋಟರ್ ಬೇರೆ ಪಂಪ್ ಬೇರೆ ಆಗಿ ಬರುತ್ತೆ. ಆದ್ರೆ ನಮ್ಮಲ್ಲಿ ಮೋನೋ ಬ್ಲಾಕಿಂಗ್ ಇರೋದಕ್ಕೋಸ್ಕರ ನಿಮ್ಗೆ ವಿದ್ಯುತ್ ಖರ್ಚುನು ಕಮ್ಮಿ ಆಗುತ್ತೆ. ಇದೇ ನೋಡಿ ಲೈನರು, ಇದು ಫುಡ್ ಗ್ರೇಡ್ ಕೊಟ್ಟಿಗೋಸ್ಕರ ಇದು ಗೆಚ್ಚಲಿಗೆ ಹಾಕುವಾಗ ಏನು ಪ್ರಾಬ್ಲಮ್ ಬರಲ್ಲ ಹಸುಗೆ. ಇದು ಟೀತ್ ಕಪ್ಪು, ಇದನ್ನ SS ಅಲ್ಲಿ ಕೊಟ್ಟಿರೋಸ್ಕರ ಇದು ಏನೂ ಆಗಲ್ಲ. ನಾನು ಸ್ಟಾರ್ಟಿಂಗ್ ಹೇಳಿರೋ ಹಾಗೆ ಇದನ್ನ 8,000 ರೂಪಾಯಿ ಕೊಟ್ಟು EMI ನೀವು ಈಸಿಯಾಗಿ ತಗೊಂಡು ಹೋಗ್ಬೋದು. ಅದು ಮಾತ್ರ ಇಲ್ಲ, ಈ ಮಿಷಿನ್ಗೆ ನಾವು 15,000 ರೂಪಾಯಿ ಬಂಪರ್ offer ಕೊಡ್ತಾ ಇದ್ದೀವಿ. ಇದರ ಬಗ್ಗೆ ತಿಳಿದುಕೊಳ್ಳಲು ಅಥವಾ ಈ ಮಿಷಿನ್ನ ನೀವು ಬುಕ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಧನ್ಯವಾದಗಳು.